ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಧಾನ ಸಭೆ ವಿಷಯ ಗೊತ್ತಿಲ್ಲ ಅಂತಿದ್ದಾರೆ DK Shivakumar. ನವೆಂಬರ್ ಇಪ್ಪತ್ತೊಂಬತ್ತು ಇನ್ನೂ ದೂರ ಇದೆ, ನೋಡೋಣ ಅಂತ ಡಿಸಿಎಂ ಹೇಳಿದ್ದಾರೆ. ಪಕ್ಷ ನನ್ನನ್ನ ಮತ್ತು Siddaramaiah ರನ್ನ ಗುರುತಿಸಿದೆ, ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋದಕ್ಕೆ ಕೆಲಸ ಮಾಡ್ತೇವೆ, ಇಬ್ಬರೂ ಜೊತೆಯಾಗಿ ಸರ್ಕಾರವನ್ನ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅಧಿಕಾರ ಹಂಚಿಕೆ ವಿಚಾರದ ಗುಟ್ಟು ಬಿಟ್ಕೊಟ್ಟಿಲ್ಲ DK Shivakumar.
ನಾವೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟಿದ್ದೇವೆ. ನಾನೊಬ್ಬನೇ ಏನು ಪಾರ್ಟಿ ಕಟ್ಟಿಲ್ಲ. It is a collective leadership. All M L A candidates, leaders, office bearers, Siddaramaiah ನವರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿ mallikarjun kharge ಅವರ ಅಧ್ಯಕ್ಷತೆಯಲ್ಲಿ, rahul Gandhi ಅವರ ನಾಯಕತ್ವದಲ್ಲಿ ಈ ಪಕ್ಷನ ಮತ್ತೆ ಅಧಿಕಾರಕ್ಕೆ ನಾವು ತಂದಿದ್ದೇವೆ. ಚರ್ಚೆಗಳನ್ನು ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಅದನ್ನೆಲ್ಲ ನಾನು rahul Gandhi ಅವರು ನನ್ನ ಹತ್ರ ಏನು ಕಮ್ಯುನಿಕೇಟ್ ಮಾಡಿದ್ದಾರೆ ಅದೆಲ್ಲ ನಾನು ಮಾಧ್ಯಮದಲ್ಲಿ ಮಾತಾಡೋ ವಿಚಾರ ಅಲ್ಲ, ನಾನು ಹೇಳೋಂಥ ಅವಶ್ಯಕತೆ ಏನಿಲ್ಲ. ನಮ್ಮ ಗುರಿ ಇಪ್ಪತ್ತೆಂಟು. I don't want to speak anything in media. Whatever is there, we in the four walls we will discuss party issues. I will not discuss any political issues in the media. ಅದನ್ನೆಲ್ಲ ನಾನು
ನವೆಂಬರ್ ಇಪ್ಪತ್ತೊಂಬತ್ತು ಇನ್ನೂ ದೂರ ಇದೆ, ನೋಡೋಣ ಅಂತ ಡಿಸಿಎಂ ಹೇಳಿದ್ದಾರೆ. ಪಕ್ಷ ನನ್ನನ್ನ ಮತ್ತು Siddaramaiah ರನ್ನ ಗುರುತಿಸಿದೆ, ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋದಕ್ಕೆ ಕೆಲಸ ಮಾಡ್ತೇವೆ, ಇಬ್ಬರೂ ಜೊತೆಯಾಗಿ ಸರ್ಕಾರವನ್ನ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅಧಿಕಾರ ಹಂಚಿಕೆ ವಿಚಾರದ ಗುಟ್ಟು ಬಿಟ್ಕೊಟ್ಟಿಲ್ಲ DK Shivakumar.
ನಾವೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟಿದ್ದೇವೆ. ನಾನೊಬ್ಬನೇ ಏನು ಪಾರ್ಟಿ ಕಟ್ಟಿಲ್ಲ. It is a collective leadership. All M L A candidates, leaders, office bearers, Siddaramaiah ನವರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿ mallikarjun kharge ಅವರ ಅಧ್ಯಕ್ಷತೆಯಲ್ಲಿ, rahul Gandhi ಅವರ ನಾಯಕತ್ವದಲ್ಲಿ ಈ ಪಕ್ಷನ ಮತ್ತೆ ಅಧಿಕಾರಕ್ಕೆ ನಾವು ತಂದಿದ್ದೇವೆ. ಚರ್ಚೆಗಳನ್ನು ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಅದನ್ನೆಲ್ಲ ನಾನು rahul Gandhi ಅವರು ನನ್ನ ಹತ್ರ ಏನು ಕಮ್ಯುನಿಕೇಟ್ ಮಾಡಿದ್ದಾರೆ ಅದೆಲ್ಲ ನಾನು ಮಾಧ್ಯಮದಲ್ಲಿ ಮಾತಾಡೋ ವಿಚಾರ ಅಲ್ಲ, ನಾನು ಹೇಳೋಂಥ ಅವಶ್ಯಕತೆ ಏನಿಲ್ಲ. ನಮ್ಮ ಗುರಿ ಇಪ್ಪತ್ತೆಂಟು. I don't want to speak anything in media. Whatever is there, we in the four walls we will discuss party issues. I will not discuss any political issues in the media. ಅದನ್ನೆಲ್ಲ ನಾನು.
ಇದು Asianet news network ಪ್ರಸ್ತುತಿ.